ನೇಮಕ ಮಾಡಿ ಬೇಕೇ ಬೇಕು, ಬೇಕೇ. ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿ, ನೇಮಕ ಮಾಡಿ, ನೇಮಕ ಮಾಡಿ, ನೇಮಕ ಮಾಡಿ. ಈ ಕೂಡಲೇ ತರಗತಿಗಳನ್ನು ಪ್ರಾರಂಭಿಸಿ, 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 ಪ್ರಾರಂಭಿಸಿ. ವಿದ್ಯಾರ್ಥಿಗಳ ಭವಿಷ್ಯವನ್ನು ಅತಂತ್ರಕ್ಕೆ ತಳ್ಳಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಜಿಂದಾಬಾದ್ AIDSO ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬೇಕೇ ಬೇಕು, ನ್ಯಾಯ ಬೇಕು. ವಿದ್ಯಾರ್ಥಿಗಳ ಹೋರಾಟ ಒಗ್ಗಟ್ಟು ಚಿರಾಯುವಾಗಲಿ, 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 ಚಿರಾಯುವಾಗಲಿ. AIDSO All India Democratic Students Organisation ವಿದ್ಯಾರ್ಥಿಗಳ ಸಂಘಟನೆ ನೇತೃತ್ವದಲ್ಲಿ ನಾವಿವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೀವಿ. ಇಡೀ ರಾಜ್ಯದಾದ್ಯಂತ ಒಂದೂವರೆ ತಿಂಗಳಾದ್ರೂ ಕೂಡ ಕಾಲೇಜುಗಳು ಶುರುವಾಗಿ ಒಂದೂವರೆ ತಿಂಗಳಾಯ್ತು. ಬಟ್ ಇವತ್ತಿಗೂ ಕೂಡ ತರಗತಿಗಳು ನಡೀತಿಲ್ಲ. ಇವತ್ತು ಅತಿಥಿ ಉಪನ್ಯಾಸಕರನ್ನ ಸರ್ಕಾರ ನೇಮಕ ಮಾಡ್ತೀವಿ ಅಂತ ಹೇಳಿ ತಿಂಗಳುಗಳು ಇವತ್ತು ಮುಂದೆ ಮುಂದೆ ತಳ್ತಾ ಇದಾರೆ. ಬಟ್ ವಿದ್ಯಾರ್ಥಿಗಳು ತರಗತಿಗಳಿಗೆ ಬರ್ತಾ ಇರ್ತಾರ, ಕ್ಲಾಸ್ಗಳು ನಡೀತಾ ಇಲ್ಲ. ಸೊ ಇಲ್ಲಿ ನೆಕ್ಸ್ಟ್ ಮಂತ್ ಮತ್ತೆ ಅವ್ರಿಗೆ ಇಂಟರ್ನಲ್ ಎಕ್ಸಾಮ್ಸ್ಗಳು ಬರ್ತಾವ. ಸೊ ಇಲ್ಲಿ AIDSO ವಿದ್ಯಾರ್ಥಿ ಸಂಘಟನೆಯಿಂದ ನಮ್ಮ ಬೇಡಿಕೆ ಇರೋದು ಇಷ್ಟೇನೆ, ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಬೇಕು ಅಂತ ಹೇಳಿ. ಜೊತೆಗೆ ಇವತ್ತು ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಇದೆ. ಸೊ ಇಲ್ಲಿ ಸುಪ್ರೀಂ ಕೋರ್ಟ್ ಇಂದಾನೆ ಕೂಡ ಒಂದು ಗೈಡ್ ಲೈನ್ ಅದ, ಏನಂತಂದ್ರೆ ಇದು ರಾಜ್ಯ ಸರ್ಕಾರನೇ ನಿರ್ಧಾರ ತಗೊಳ್ಬಹುದು ಅಂತ ಹೇಳಿ. ಸೊ ಇಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ಜವಾಬ್ದಾರಿ ತಗೊಳ್ತಿಲ್ಲ. ಇವತ್ತು ಅತಿಥಿ ಉಪನ್ಯಾಸಕರನ್ನ ಈ ಕೂಡಲೇ ನೇಮಕ ಮಾಡಿ ಇವತ್ತು ಎಲ್ಲಾ ವಿದ್ಯಾರ್ಥಿಗಳಿಗೆ ಕ್ಲಾಸ್ಗಳು ನಡೆಯುವಂಗ್ ನೋಡ್ಕೊಳ್ಬೇಕು ಅಂತ ಹೇಳಿ ಈ ಪ್ರತಿಭಟನೆ ಮೂಲಕ ನಾವು ಆಗ್ರಹಿಸ್ತೀವಿ.
ಈಗ ಅತಿಥಿ ಉಪನ್ಯಾಸಕರು ಅಂದ್ರಲ್ಲ, ಏನು ಡಿಗ್ರಿ ಕಾಲೇಜ್ ಬೇಕೋ ಅಥವಾ P U college ಬೇಕು?
degree sir, ಡಿಗ್ರಿ ಕಾಲೇಜ್ಗಳು ಬರೇ ಇಡೀ ರಾಜ್ಯದಾದ್ಯಂತ ಪ್ರೈವೇಟ್ ಕಾಲೇಜ್ಗಳು ಇವತ್ತು ಕ್ಲಾಸ್ಗಳು ನಡೀತಾ ಇದಾವೆ.
ಡಿಗ್ರಿ ಕಾಲೇಜ್.
ಬಟ್ ಈ ಸಮಸ್ಯೆ ಆಗ್ತಿರೋದು ಬರೀ ಗೌರ್ಮೆಂಟ್ ಕಾಲೇಜ್ಗಳಿಗೆ. ಎಷ್ಟೊಂದ್ ಜನ ಬಡ ವಿದ್ಯಾರ್ಥಿಗಳು ಹಳ್ಳಿಯಿಂದ ಬರ್ತಿರ್ತಾರ, ಬೆಳಿಗ್ಗೆ ಟಿಫಿನ್ ಮಾಡ್ಲಾರ್ದೆ ಬರ್ತಾರ. ಬಟ್ ಇಲ್ಲಿ ಬಂದು ಬರೀ ಒಂದ್ ಕ್ಲಾಸ್ ಎರಡ್ ಕ್ಲಾಸ್ ಕೇಳಿ ವಾಪಸ್ ಹೋಗುವಂತ ಪರಿಸ್ಥಿತಿ ಆಗ್ಯದ. ಸೊ ಇದು ಹಿಂಗ ಆಗ್ಬಾರ್ದು. ಎಲ್ಲಾ ವಿದ್ಯಾರ್ಥಿಗಳಿಗೆ ಇವತ್ತು ಸರಿಯಾದ ಶಿಕ್ಷಣ ಒದಗಿಸೋ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದೀವಿ.
ಈ ಸರ್ ಎಲ್ಲ ಸಬ್ಜೆಕ್ಟ್ ಇದೇ ಸಮಸ್ಯೆ ಆಗ್ತದೆ, ಪ್ರತ್ಯೇಕವಾದ ಒಂದೊಂದು ಸಬ್ಜೆಕ್ಟ್ ಇತ್ತು?
ಇಲ್ಲ ಸರ್, ಎಲ್ಲಾ ಸಬ್ಜೆಕ್ಟ್ ಕೂಡ ಕನ್ನಡ ಇಂಗ್ಲಿಷ್ ಬಿಟ್ರೆ ಉಳ್ಕಿದ ಸಬ್ಜೆಕ್ಟ್ಗಳು ನಡೀತಿಲ್ಲ ಕ್ಲಾಸ್ಗಳು.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು Kaveri Rajput, A I D S O district secretary.
Thank you.
ನಾನು ನೌಬಾ ಕಾಲೇಜ್ ಅಂದ್ರೆ ಗೌರ್ಮೆಂಟ್ ಕಾಲೇಜಿಂದ ಓದಾತಿದ್ದೇನೆ ರೀ. ನಾವು ಬೇರೆ ಹಳ್ಳಿಯಿಂದ ಅಂದ್ರೆ ಮೂರ್ ಮೂರ್ ತಾಸು ಟ್ರಾವೆಲಿಂಗ್ ಮಾಡ್ಕೊಂಡು ಈ ಊರಿಗೆ ಬಂದು ಕಾಲೇಜ್ ಕಲಿಬೇಕಂತಂದ್ರೆ ಇಲ್ಲಿ ನಡೆಯೋದು ಬರೀ ಒಂದಿಂತ ಒಂದೊಂದು ಪೀರಿಯಡ್ ಇಲ್ಲ ಅಂದ್ರೆ ಒಂದ್ ಡೇ ಪೂರ್ತಿ ಪೀರಿಯಡ್ ನಡೆಯಂಗಿಲ್ಲ. ಬೆಳಗ್ಗೆ ನಾಷ್ಟ ಮಾಡಲ್ದೆ ಬೆಳಗ್ಗೆ ಆರು ಗಂಟೆಗೆ ಮನೆ ಬಿಟ್ಟಿವಿ ಅಂತಂದ್ರೆ ಒಂಬತ್ತು ಗಂಟೆಗೆ ಬಂದು ಕ್ಲಾಸ್ ಅಟೆಂಡ್ ಆಗ್ತೀವಿ. ಕ್ಲಾಸ್ ಅಟೆಂಡ್ ಆದ್ರೂ ಕೂಡ ಏನ್ ಒಂದ್ ಕ್ಲಾಸ್ ಇಲ್ಲ ಏನಿಲ್ಲ, ಹಂಗೆ ಬಂದು ಕೂಡೋದು, ಹಂಗೆ ಹರಟೆ ಹೊಡೆಯೋದು, ಹಿಂಗೆ ಆಗ್ತದೆ. ಯಾರು ಬಂದ್ರು ಅಂತಂದ್ರೆ ಹೋಗಿ ಸರ್ ನಮ್ಮ ಪ್ರಿನ್ಸಿಪಾಲ್ ಹತ್ರ ಹೇಳಿದೀವಿ ಅಂತಂದ್ರೆ ಅವರೇ ಬರ್ತಾರೆ, ಕನ್ನಡ ಪೀರಿಯಡ್ ತಗೊಂತಾರ, ಇಲ್ಲ ಅಂತಂದ್ರೆ ಇಲ್ಲ. ಯಾರು ಹೇಳಿದೀವಿ ಅಂತಂದ್ರೆ ಕನ್ನಡ ಇಂಗ್ಲೀಷ್ ಅಷ್ಟು ನಡೀತದ, ಮತ್ತೆ ಬೇರೆ ಏನು ನಡೆಯಲ್ಲ.
ಕೇಳಿದ್ರೆ ಏನು ಹೇಳ್ತಾರೆ?
ಹೇಳ್ತೀವಿ ಇದು ಎಲ್ಲ ಕಡೆ ನಡೀತದ ಸಮಸ್ಯೆ ಇದೆ, ಎಲ್ಲ ಕಡೆ ಇದೆ, ನಮ್ಮಲ್ಲಿ ಅಷ್ಟೇ ಇಲ್ಲ, ಎಲ್ಲ ಕಡೆ ಸಮಸ್ಯೆ ಅದ. ಅವರಾಗೆ ಯಾವಾಗ ಹೇಳ್ತಾರ, ನೀವ್ ಈಗ ಹೋಗಿದ್ರು ಏನ್ ನೀವ್ ಎಷ್ಟೇ ಎಫರ್ಟ್ ಹಾಕಿದ್ರು ಈಗ ಆಗಂಗಿಲ್ಲ, ಅದ್ ಯಾವಾಗ ಆಗ್ಬೇಕು ಅವಾಗೆ ಆಗ್ತದ, ನೀವ್ ಎಫರ್ಟ್ ಹಾಕಿದ್ರು ವಿಫಲ ಆಗ್ತದ ಅಂತ ಹೇಳ್ತಾರೆ.
ಹೌದು, ನೀವು ಕೇಳಬೇಕಾಗಿತ್ತು ಫಸ್ಟಿಗೆ ನಮ್ಮ ಅಡ್ಮಿಷನ್ ಯಾಕೆ ಮಾಡ್ಕೊಂಡಿರಿ, ಯಾಕೆ ನಿಮ್ಮಲ್ಲಿ ಶಿಕ್ಷಕರು ಇಲ್ಲ ಅಂತಂದ್ರೆ
ಅವಾಗ ಹೇಳಿದಾಗ ಏನಂತಾರಿ, ಎಲ್ಲಾ ರೀತಿಯಿಂದ ಚಲೋದಂಗೆ ನೋಡ್ಕೊಂತೀವಿ, ಎಲ್ಲಾ ರೀತಿಯಿಂದ ಎಲ್ಲಾ ಸ್ಟ್ರಿಕ್ಟ್ ಕ್ಲಾಸ್ ನಡೀತಾವ, ಒಂದು ಕ್ಲಾಸ್ ಮಿಸ್ ಆಗಲ್ಲ ಅಂತ. ಕ್ಲಾಸಿಗೆ ಬಂದ್ ನೋಡಿದ್ರೆ ಒಂದ್ ಒಂದ್ ಪೀರಿಯಡ್ ನಡೀತದ, ಆಮೇಲೆ ಇಲ್ಲ.
ಇದು ಸಮಸ್ಯೆ ಅದಲ್ಲ, ನೀವು ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೆ ತೊಗೊಂಬಂದಿರಿ?
ಹೇಳಿದೀವ್ರಿ, ಪ್ರಿನ್ಸಿಪಲ್ ಸರ್ಗೆ ಹೇಳಿದೀವ್ರಿ,
ಪ್ರಿನ್ಸಿಪಲ್ ಸರ್
ಆನಂತರ ಇದು ಮುಂದಿರ್ತಾರಲ್ಲ, ಬಿ ಒ ಇರ್ತಾರೆ, ಡಿ ಡಿ ಪಿ ಅವ್ರು ಇರ್ತಾರೆ, ಜಿಲ್ಲಾಧಿಕಾರಿ ಕಾರ್ಯಾಲಯಕ್ಕೆ
ಹೇಳಿದೀವ್ರಿ ಅವ್ರಿಗೆಲ್ಲರಿಗೆ. ಆ ನಡೀತದ ಬರ್ತಾವ್ರಿ, ಆಮೇಲೆ ಈ ಸೋಮವಾರ ಬರ್ತಾರ, ಇನ್ನೊಂದ್ ವಾರ ಬರ್ತಾರ, ನೆಕ್ಸ್ಟ್ ವಾರ ಬರ್ತಾರ, ಹಿಂಗ್ ಹೇಳ್ಕೊಂಡ್ ಬಂದ್ ಬಂದನೆ ಎರಡು ತಿಂಗಳಾಯ್ತು.
ಕಾರಣ ಏನಿತ್ತು?
ಸರ್, ಇಲ್ಲಿ ಕಾರಣ ಇರೋದು ಸರ್, ಅತಿಥಿ ಉಪನ್ಯಾಸಕರನ್ನ ಸರ್ಕಾರ ನೇಮಕ ಮಾಡ್ಬೇಕಾಗಿತ್ತು ಸರ್.
ಕಾರಣ ಹ್ಮ್
ಲಾಸ್ಟ್ ಟೈಮ್ ಏನ್ ಪ್ರತಿ ವರ್ಷಕ್ಕೂ ಕೂಡ ಅವ್ರನ್ನ ಹೊಸದಾಗಿ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಬೇಕು ಅನ್ನೋದೇನ್ ಪಾಲಿಸಿ ತಗೊಂಬಂದ್ರು ಸರ್. ಸಮಸ್ಯೆ ಆಗ್ತಿರೋದನ್ನ ಅಲ್ಲಿ ಸರ್. ಈಗ ಆ ವರ್ಷ ಮುಗಿದ ತಕ್ಷಣ ಈ ವರ್ಷ ಅಕಾಡೆಮಿಕ್ ಇಯರ್ ಶುರು ಆಯ್ತಂದ್ರೆ ಸೊ ಅವಾಗ ಮತ್ತೆ ಸರ್ಕಾರ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ಬೇಕು ಸರ್. ಬಟ್ ಈ ಸಲ ಅದನ್ನ ನಡೀತಿಲ್ಲ ಸರ್. ಕೋರ್ಟ್ ಒಳಗೆ ಹಾಕೊಂಡು ಅದನ್ನ ಲೇಟ್ ಮಾಡ್ತಾ ಇದಾರೆ. ಇದರಿಂದ ಇವತ್ತು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ಲಿಕ್ಕೆ ಸರ್. ಇಲ್ಲಿ ರಾಜ್ಯ ಸರ್ಕಾರನ ಜವಾಬ್ದಾರಿ ತಗೊಂಡು ಅತಿಥಿ ಉಪನ್ಯಾಸಕನ ನೇಮಕ ಮಾಡ್ಕೊಳ್ಬೇಕು, ವಿದ್ಯಾರ್ಥಿಗಳಿಗೆ ತರಗತಿಗಳನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೀವಿ ಸರ್.
ಇಲ್ಲ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಹಾಕ್ತಾ ಇದ್ದಾರೆ, ಆಗಳೇ ನೀವೇ ಹೇಳಿರಿ.
ಹೌದು ಸರ್.
ಯಾರ ಜವಾಬ್ದಾರಿ ಇದು, ಕೇಂದ್ರ ಸರ್ಕಾರವೋ ಅಥವಾ ರಾಜ್ಯ ಸರ್ಕಾರ ಜವಾಬ್ದಾರಿ?
ಸರ್, ರಾಜ್ಯ ಸರ್ಕಾರಕ್ಕೆ ಆ ಜವಾಬ್ದಾರಿ ತಗೊಳ್ಳೋ ಅಧಿಕಾರ ಅದ ಸರ್. ಸೊ ಸುಪ್ರೀಂ ಕೋರ್ಟ್ ಆ ನಿರ್ದೇಶನ ಹೊರಡಿಸದೆ ಸರ್. ಅಂದ್ರೆ ರಾಜ್ಯ ಸರ್ಕಾರ ಕೂಡ ಈ ಅತಿಥಿ ಉಪನ್ಯಾಸಕ ಕಡ್ಡಾಯವಾಗಿ ಕೇಂದ್ರ ಸರ್ಕಾರದ ಮಾತುಗಳು ಕೇಳ್ಬೇಕನ್ನೋದೇನಿಲ್ಲ, ಅವರು ತಗೊಳ್ಬೋದು ಅನ್ನೋದು. ಸೊ ಇಲ್ಲಿ ಸರ್ಕಾರ ಮನಸ್ಸು ಮಾಡ್ಬೇಕು ಸರ್.
ಸರ್ಕಾರದ ಮನಸ್ಸು ಇಲ್ಲ ಅಂತೇಳಿ ನೀವು ಹೇಳ್ತಾ ಇದ್ದೀರಿ.
ಹೌದು ಸರ್, ಸರ್ಕಾರ ಸಂಪೂರ್ಣವಾಗಿ ಇವತ್ತು ಮೈಂಡ್ ಹಾಕಿ ಇವತ್ತು ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಶಿಕ್ಷಣ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಜವಾಬ್ದಾರಿ ತಗೊಳ್ತಿಲ್ಲ ಸರ್. ಸರ್ಕಾರದ ಆದ್ಯತೆ
ಹಂಗೆ ಸರ್ ಸರ್ಕಾರ ಬೇಕಂತ ಮಾಡಾಕತ್ತದಂತ ನಿಮ್ಮ ವಿಚಾರ ಇದು.
ಅದೇ ಸರ್. ಸರ್ಕಾರ ಇಲ್ಲಿ ಅತಿಥಿ ಉಪನ್ಯಾಸಕನ ಈಗ ಅದೆಲ್ಲ ಗೊತ್ತು ಸರ್, ಅವ್ರಿಗೆ ಯಾವ ರೂಲ್ಸ್ ಕೂಡ ಗೊತ್ತಿಲ್ಲ ಅಂತ ಅನ್ನೋಂಗಿಲ್ಲ. ಎಲ್ಲ ಗೊತ್ತಿದ್ದು ಕೂಡ ಯಾಕೆ ಇಷ್ಟು ಡಿಲೇ ಮಾಡಕತ್ತಾರ ನಮ್ ಪ್ರಶ್ನೆ. ಅವ್ರು ಎರಡ್ ದಿನ ನಾಲ್ಕ್ ದಿನ ಒಂದ್ ವಾರ ಮುಂದೆ ಹಾಕ್ತಿವಿ ಅಂತಾರ. ಹಿಂಗೆ ಒಂದೂವರೆ ತಿಂಗಳಾಯ್ತು ಸರ್. ಲಾಸ್ಟ್ ತಿಂಗಳು ಹದ್ನಾಲ್ಕನೇ ತಾರೀಕಿಗೆ ಶುರು ಆಗಿದ್ದು ಕಾಲೇಜ್ಗಳು, ಬಟ್ ಇವತ್ತಿಗೂ ಕೂಡ ಕ್ಲಾಸಸ್ಗಳು ನಡೀತಿಲ್ಲ. ಯಾಕೆ ಸರ್ ಇಷ್ಟು ಡಿಲೇ ಮಾಡ್ಬೇಕು? ಹಂಗಿದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಏನು? ಈ ಪ್ರೈವೇಟ್ ಕಾಲೇಜ್ಗಳಲ್ಲಿ ಕ್ಲಾಸ್ಗಳು ನಡೀತಾವ, ಈ ಗೌರ್ಮೆಂಟ್ ಕಾಲೇಜ್ಗಳಿಗೆ ಬರೋದನ್ನ ಇವತ್ತು ಬಡ ವಿದ್ಯಾರ್ಥಿಗಳು. ಸೊ ಇಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡೋ ಜವಾಬ್ದಾರಿ ಸರ್ಕಾರದ ಆಗ್ಬೇಕಲ್ಲ ಸರ್. ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ.
ಇಲ್ಲ, ನೀವು ಅತ್ಯಂತ ಅತಿಥಿ ಉಪನ್ಯಾಸಕರೇ ಯಾಕೆ ಬೀಳ್ತೀನಿ? ಪರ್ಮ ಪರ್ಮನೆಂಟ್ ಶಿಕ್ಷಕರು ಇಲ್ಲ ಏನು?
ಅದು ಅದ ಸರ್, ಇಡೀ ರಾಜ್ಯದಾದ್ಯಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಎಂಬತ್ತೈದು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಅದಾವ ಸರ್.
ಮತ್ತೆ ತುಂಬ್ಕೋಬೇಕು, ಅದನ್ನ ತುಂಬ್ಕೋರಿ ಅಂತ ಹೇಳ್ಬೇಕು ನೀವು.
ಹೌದು ಸರ್, ಸರ್ಕಾರ ಅದನ್ನ ತುಂಬಿಕೊಳ್ಬೇಕು.
ಅತಿಥಿ ಯಾಕೆ ನೀವು ಒತ್ತು ಮಾಡ್ತೀರಿ? ನಮ್ಗೆ ಟೀಚರ್ಸ್ ಇಲ್ಲ, ಟೀಚರ್ಸ್ ಪ್ರೊವೈಡ್ ಮಾಡ್ರಿ ಅಂತ ಹೇಳ್ಬೇಕು.
ಹೌದು ಸರ್, ಈಗ ಸರ್ಕಾರ ಈಗ ಪರ್ಮನೆಂಟ್ ಅದ್ ಅದು ಕೂಡ ನಾವು ಹೋರಾಟ ಮಾಡೀವಿ ಸರ್, ಲಾಸ್ಟ್ ಟೈಮ್ನೇ ಮಾಡೀವಿ. ಬಟ್ ಈಗ ಈಗ ಸದ್ಯಕ್ಕೆ ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳು ನಡೀತಿರೋದನ್ನ ಅತಿಥಿ ಉಪನ್ಯಾಸಕರ ಮೇಲೆ. ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಜನ ಪರ್ಮನೆಂಟ್ ಲೆಕ್ಚರರ್ಸ್ ಹತ್ರ, ಉಳ್ಕಿದ್ ಎಂಬತ್ತು ತೊಂಬತ್ತು ಜನ ಇವತ್ತು ಅತಿಥಿ ಉಪನ್ಯಾಸಕರು ಅದಾರ. ನಾವು ಅವ್ರನ್ನ ಭರ್ತಿ ಮಾಡ್ಕೊಳ್ಬೇಕು ಅನ್ನೋದನ್ನೇ ನಮ್ದು ಡಿಮ್ಯಾಂಡ್ ಇದ್ದಿದ್ದು ಸರ್. ಬಟ್ ಈಗ ಸರ್ಕಾರ ಇವತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳು ಪೂರ್ತಿ ಡಿಪೆಂಡ್ ಆಗಿದ್ದೆ ಅವ್ರ ಮೇಲೆ. ಫಸ್ಟಿಗೆ ಅವ್ರನ್ನ ನೇಮಕ ಮಾಡ್ಕೊಂಡು ಅವ್ರ ಕ್ಲಾಸಸ್ಗಳು ಶುರು ಆಗ್ಬೇಕು. ಆಮೇಲೆ ನಮ್ಗೆ ಅತಿಥಿ ಉಪನ್ಯಾಸಕನ ಅವ್ರು ಅಷ್ಟೇ ಗೆಸ್ಟ್ ಆಗಿ ಇಟ್ಕೋಬೇಕನ್ನೋದು ನಮ್ ಡಿಮ್ಯಾಂಡ್ ಅಲ್ಲ ಸರ್. ಅವ್ರನ್ನ ಸಂಪೂರ್ಣವಾಗಿ ಅವ್ರನ್ನ ಗೌರ್ಮೆಂಟ್ ಫ್ಯಾಕಲ್ಟಿಯಾಗಿ ಸರ್ಕಾರ ನೇಮಕ ಮಾಡ್ಕೊಳ್ಬೇಕು ಅನ್ನೋದು ನಮ್ದು ಡಿಮ್ಯಾಂಡ್ ಸರ್.
ಈ ಬೇಡಿಕೆ ನಿಮ್ಮ ಸರ್ಕಾರ ಇಡಿಲ್ಲ ಅಂದ್ರೆ ಮುಂದೆ ಏನು ಮಾಡೋದು?
ಸರ್, ನಾವು ರಾಜ್ಯ ಮಟ್ಟದಲ್ಲಿ ದೊಡ್ಡ ಹೋರಾಟನ ಬೆಳೆಸ್ತಾ ಇದೀವಿ ಸರ್. ಈಗ ಆಲ್ರೆಡಿ ರಾಜ್ಯದಾದ್ಯಂತ ಇಪ್ಪತ್ತೈದು ಜಿಲ್ಲೆಗಳಲ್ಲಿಯೂ ಕೂಡ ಈ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ಬೇಕು ಅನ್ನೋ ದೊಡ್ಡ ಹೋರಾಟ ನಡೆದ ಸರ್. ಸೊ ಇನ್ನು ಸರ್ಕಾರ ಇನ್ನು ಕ್ರಮ ಕೈಗೊಳ್ಳದಿದ್ರೆ ನಾವು ಇನ್ನೂ ರಾಜ್ಯ ಮಟ್ಟದಲ್ಲಿ ದೊಡ್ಡ ಹೋರಾಟನ ಬೆಳೆಸ್ತೀವಿ ಸರ್.
ಮೊನ್ನೆ ಮುಖ್ಯಮಂತ್ರಿ ಆಲಮಟ್ಟಿಗೆ ಬಂದಿದ್ರಿ, ಅಲ್ಲೇನೋ ಭೇಟಿ ಆಗ್ಬೋದಾಗಿತ್ತು ನೀವು, ಅಲ್ಲಿ ಮನವಿ ಕೊಡಬೇಕಾಗಿತ್ತು.
ಹೌದು
ಅವ್ರು ಡೈರೆಕ್ಟ್ ಗಮನಕ್ಕೆ ಬರ್ತಿದ್ವಿ ಸಮಸ್ಯೆ.
ಇಲ್ಲ ಸರ್, ಹೌದು ಸರ್. ಅದು ಬೇರೆ ಬೇರೆ ಕಡೆ ಎಲ್ಲ ನಮ್ಮವ್ರು ಭೇಟಿಯಾಗ್ಯಾರ ಸರ್, ಸಂಘಟನೆದವ್ರು. ಅವ್ರಿಗೆ ಆ ವಿಷಯ ಗೊತ್ತಿಲ್ಲ ಅನ್ನೋಂಗಿಲ್ಲ ಸರ್, ಗೊತ್ತಿದೆ. ಬಟ್ ಗೊತ್ತಿದ್ದು ಕೂಡ ಡಿಲೇ ಮಾಡ್ತಾ ಇದ್ದಾರೆ ಸರ್ಕಾರ. ಅದನ್ನ ನಾವು ಖಂಡನೆ ಮಾಡ್ತೀವಿ ಸರ್.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಕಾವೇರಿ ರಜ್.
ತಮ್ಮ ಹೆಸರು ಹೇಳಿ.
ಭಾಗ್ಯಶ್ರೀ ಪೂಜಾರಿ.
ಆಗಿ ಮಿನಿಮಮ್ ಎರಡು ತಿಂಗಳಾಗಿ ಬಂತು, ಇನ್ನಾದರೂ ಯಾವ ಕ್ಲಾಸ್ ನಡತ್ತಿಲ್ಲ. ಯಾಕಂತಂದ್ರೆ ಗೆಸ್ಟ್ ಲೆಕ್ಚರ್ಸ್ಗಳು ಇನ್ನೂ ಯಾರು ಕ್ಲಾಸ್ ತೊಗೊಳತ್ತಿಲ್ಲ. ಬೇರೆ ಬೇರೆ ಊರದಿಂದ ಎಲ್ಲ ವಿದ್ಯಾರ್ಥಿಗಳು ಬೇರೆ ಬೇರೆ ಊರದಿಂದ ಬರ್ತಿರ್ತಾರೆ, ಉತ್ತಮವಾದ ಶಿಕ್ಷಣ ಪಡಿಬೇಕಂತ ಬೇರೆ ಬೇರೆ ಊರದಿಂದ ಬಂದಿರ್ತಾರೆ. ಆದ್ರೆ ಇಲ್ಲಿ ನಮ್ಮ ಗೌರ್ಮೆಂಟ್ ಕಾಲೇಜ್ದಾಗ ಯಾವ ಕ್ಲಾಸ್ ನಡತ್ತಿಲ್ಲ. ಬಂದ್ರೂ ಒಂದೆರಡು ನಡೀತಾವು, ಎಲ್ಲ ವಿದ್ಯಾರ್ಥಿಗಳು ಹೋಗ್ಬಿಡ್ತಾರೆ. ಸರ್ಕಾರಕ್ಕೆ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಸರ್ಕಾರ ತಕ್ಷಣ ಒಂದು ನಿರ್ಧಾರ ತಗೊಂಡು ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ನಿರ್ದಿಷ್ಟವಾದ ಪರಿಹಾರವನ್ನು ಕೊಡಬೇಕೆಂದು ಸರ್ಕಾರದಲ್ಲಿ ವಿನಂತಿ.
ಯಾವ ಕಾಲೇಜಲ್ಲಿ ನಡೀತದೆ?
ನಮ್ದು ಎಲ್ಲ ಗೌರ್ಮೆಂಟ್ ಕಾಲೇಜಲ್ಲಿ ಇದೆ ರೀ ಸರ್, ಎಲ್ಲ ಗೌರ್ಮೆಂಟ್ ಕಾಲೇಜಲ್ಲಿ ಇದೆ. ಗೆಸ್ಟ್ ಲೆಕ್ಚರ್ಸ್ಗಳದು ಯಾರೋ ಗೆಸ್ಟ್ ಟೀಚರ್ಸ್ಗಳು ಯಾರೋ ಬಂದು ಲೆಸನ್ ಟೀಚ್ ಅದು ಏನು ಮಾಡತ್ತಿಲ್ಲ.
ನಿಮ್ಮ ಕಾಲೇಜ್ ಯಾವುದಪ್ಪಿ?
ನಮ್ದು government first grade college Vijayapura.
ಹ್ಞೂ ಹ್ಞೂ
ಏನು ಅಲ್ಲಿ ಪ್ರಿನ್ಸಿಪಲ್ಗೆ ಮಾತಾಡಿದ್ರಿ ನೀವು?
ಪ್ರಿನ್ಸಿಪಲ್ಗೆ ಹೇಳಿದೇವ್ರಿ ಸರ್, ಅವರು ಇನ್ನೂ ಮ್ಯಾಗಿಂದ ಏನೂ ತೀರ್ಪು ಬಂದಿಲ್ಲ, ಮುಂದೆ ಇನ್ನೊಂದು ಎರಡು ದಿವ್ಸ ಮುಂದೆ ಅಂತ ಹೇಳತ್ತಾರ ಸರ್. ಆದ್ರೆ ಎಲ್ಲರೂ ಇದೇ ಹಿಂಗೆ ಮುಂದೆ ಹಾಕೋತ ಹೋದ್ರೆ ವಿದ್ಯಾರ್ಥಿಗಳು ಜೀವನ ಭವಿಷ್ಯ ಮುಂದೆ ಭಾಳ ಕೆಟ್ಟ ಆಗ್ತದ. ಮುಂದಿನ ತಿಂಗಳೇ ಎಕ್ಸಾಮ್ ಬರ್ತಾವ್ರಿ ಸರ್. ಅದಕ್ಕೆ ಎಲ್ಲರೂ ಒಂದು ಪರಿಹಾರವನ್ನು ಕೊಡ್ಬೇಕಂದು ಸರ್ಕಾರದಲ್ಲಿ ವಿನಂತಿ ರೀ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಸುದರ್ಶನ್ ಮಂಗಾನವ್ರು ಅಂತೇಳಿ, ವಿಜಯಪುರ.
ಓಕೆ.
Thank.
ಬಂದ್ರ ಬಡ ಮಕ್ಕಳೆಲ್ಲ ಬಂದಿರ್ತಾರೆ ಇಲ್ಲಿ ಕಲಿ ಅಂತಂದು. ಬಂದಿದ ತಕ್ಷಣ ಇವ್ರು ಹಿಂಗೆ ಮಾಡಿದ್ರ ನಮಗೆ ಭಾಳ ಪ್ರಾಬ್ಲಮ್ ಆಗತ್ತೆ ರೀ. ಭಾಳ ದೂರದಿಂದನೂ ಬಂದಿರ್ತೀವಿ, ಅಲ್ಲಿಂದ ಬಂದು ನಮಗೆ ಭಾಳ ಪ್ರಾಬ್ಲಮ್ ಆಗತ್ತಲ್ರಿ. ಹಾಗಾಗಿ ಇಲ್ಲಿ ಗೌರ್ಮೆಂಟ್ದಿಂದ ಚಲೋ ನಮ್ಗೆ ಶಿಕ್ಷಣ ಕೊಡಿಸ್ಬೇಕು ರೀ ಇವರು. ಈಗ ನಮ್ಗೆ ಎಜುಕೇಷನ್ಗೆ ಭಾಳ ಪ್ರಾಬ್ಲಮ್ ಆಗತ್ತೆ ರೀ. ಈಗ ಹಿಂಗೆ ಹಿಂಗೆ ಬ್ರೇಕ್ ಬ್ರೇಕ್ ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಭಾಳ ಅಂದ್ರೆ ಬ ಪ್ರಾಬ್ಲಮ್ ಆಗತ್ತೆ ರೀ. ಮತ್ತು
ಇಲ್ಲಿ ಯಾವ ಕಾಲೇಜ್ ನಿಮ್ಮದು?
ನಮ್ದು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ರೀ, ನವಬಾಗ್ ರೀ.
ಏನಂತಾರೆ ಅಲ್ಲಿ? ಏನು ಸಮಸ್ಯೆ ಅದ ನಿಮಗಲ್ಲಿ?
ಟೀಚರ್ಸ್ ಲೆಕ್ಚರ್ಸ್ಗಳು ಇಲ್ರಿ ಅಲ್ಲಿ.
ಇಲ್ಲೇ ಇಲ್ಲ.
ಲೆಕ್ಚರ್ಸ್ ಬಿ ಸಿ ಎ ಡಿಪಾರ್ಟ್ಮೆಂಟಿಗೆ ಬಿ ಸಿ ಎ ಡಿಪಾರ್ಟ್ಮೆಂಟಿಗೆ ಇಲ್ರಿ.
ಯಾವ ಸಬ್ಜೆಕ್ಟಿಗೆ ಇಲ್ಲ? ಹಾಂ, ಪ್ರಿನ್ಸಿಪಲ್ಗೆ ಮಾತಾಡಿದ್ರಿ ನೀವು ಸಮಸ್ಯೆಗೆ?
ಅಂದ್ರೆ ಹಾಂ, ಅವ್ರ ಜೊತೆ ಹೇಳಿದ್ವಿ, ಇನ್ನೊಂದು ವಾರ ನೋಡಮ್ಮಿ, ಎರಡು ವಾರ ಬಿಟ್ಟು ನೋಡಮ್ಮಿ ಅಂತ ಅಂದಾರ್ರಿ.
ಯಾವ ಕಾರಣಕ್ಕೆ ಲೆಕ್ಚರರ್ ಬರ್ತಾ ಇಲ್ಲ ಅಲ್ಲಿ?
ಅದು ಗೊತ್ತಿಲ್ಲ. ಅಂದ್ರೆ ಅವರು ಗೌರ್ಮೆಂಟ್ ಲೆಕ್ಚರ್ಸ್ ಇಲ್ರಿ ಅಲ್ಲಿ, ಪ್ರೈವೇಟ್ ಲೆಕ್ಚರ್ಸ್ ಅದ್ರಿ.
ಇಲ್ಲಿ ಕಾರಣ ಅವ್ರು ಹೇಳ್ತಾರೆ ನಿಮ್ಮ ಪ್ರಿನ್ಸಿಪಲು?
ಆದ್ರೆ ಅವ್ರಿಗೆ ಪೇಮೆಂಟ್ ಇಲ್ಲ ಅಂತಂದ್ರೆ ಅವರು ಬಿಟ್ಬಿಟ್ಟಾರ್ರಿ.
ಹ್ಞೂ, ಈಗ ನಿಮಗೆ ಓದಕ್ಕೆ ಸಮಸ್ಯೆ ಆಗ್ತಾ ಇದೆ.
ಹಂಗೆ ಹಾಂ ರೀ, ಕ್ಲಾಸ್ಗಳು ಸರಿ ನಡೆಯಲ್ರಿ.
ಸರಿ ನಡೆಯಲ್ಲ.
ಹಾಂ ಹಾಂ ಬರ್ತೀವಿ ರೀ.
ಈಗ ಮುಂದೆ ಎಕ್ಸಾಮ್ನೂ ಬರ್ತಾ ಇದೆ ನಿಮ್ಗೆ.
ಹಾಂ, ನೆಕ್ಸ್ಟ್ ಈಗ ಇಂಟರ್ನಲ್ಸ್ ಅವು ಇವೆಲ್ಲ ಬರ್ತಾವ್ರಿ. ಅದ್ರಾಗ ನಮ್ಮದು ಅದ್ರಾಗೇನೋ ಪಾಸ್ ಆಗ್ಬೋದು ರೀ. ನೆಕ್ಸ್ಟ್ ಆ್ಯನ್ಯುವಲ್ ಎಕ್ಸಾಮ್ನಾಗೂ ಅವಾಗ ಪ್ರಾಬ್ಲಮ್ ಆಗೋದಲ್ರಿ, ಸ್ಟ್ರಿಕ್ಟ್ ಎಕ್ಸಾಮ್ ಅದು ಇದು ಅಂದ್ಕೊಂಡು ನಮ್ಮ ಬ್ಯಾಕ್ ಸಬ್ಜೆಕ್ಟ್ ಉಳಿತಾವ್ರಿ. ಹಾಗಾಗಿ.
ಓಕೆ, ತಮ್ಮ ಹೆಸರು ಹೇಳಿ.
ವೈಶಾಲಿ ಅಂತ.
ಧನ್ಯವಾದ.
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿ.
ನೇಮಕ ಮಾಡಿ, ನೇಮಕ ಮಾಡಿ, ನೇಮಕ ಮಾಡಿ. ಜಿಂದಾಬಾದ್ AIDSO, ಜಿಂದಾಬಾದ್, ಜಿಂದಾಬಾದ್ AIDSO, ಜಿಂದಾಬಾದ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿ, ನೇಮಕ ಮಾಡಿ, ನೇಮಕ ಮಾಡಿ, ನೇಮಕ ಮಾಡಿ. ಬೇಕೇ. ಶುರುವಾಗಿರಿ ಒಂದೂವರೆ ತಿಂಗಳು ಆಯ್ತು ಸರ್. ಅಲ್ಲಿ ತನಕ ಡಿಗ್ರಿ ವಿದ್ಯಾರ್ಥಿಗಳಿಗೆ.